ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಮನೆ ಹತ್ರ ಇರುವ ದೇವಸ್ಥಾನ ಇನಾಗ್ರೇಷನ್ ಆಗಿತ್ತು. ಆಲ್ಮೋಸ್ಟ್ ಟೆನ್ ಡೇಸ್ ಆಯಿತು ಈ ಇನಾಗ್ರೇಷನ್ ನಡೆದು. ಆಲ್ರೆಡಿ ದೀಪ್ತಿ ಚಾನಲಲ್ಲಿ ವಿಡಿಯೋಸ್ ಕೂಡ ನೋಡಿರ್ತೀರ. ದೀಪ್ತಿ ಯಾರು ಅಂದರೆ ನನ್ನ ತಂಗಿ. ತುಂಬಾ ಬ್ಯೂಟಿಫುಲ್ ಆಗಿತ್ತು ಈ ವಿಡಿಯೋ. ನಾನಿಲ್ಲಿ ಆ್ಯಡ್ ಆ್ಯಡ್ ಮಾಡಿದ್ದೀನಲ್ಲ ಈ ವಿಡಿಯೋ ಅಂತ ನಾನು ಸ್ಟೋರಿಗೆಲ್ಲ ಹಾಕಿದ್ದೆ ಇನ್ಸ್ಟಾಗ್ರಾಮಲ್ಲಿ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿತ್ತು. ನಂಗೆ ತುಂಬಾ ಖುಷಿ ಆಯಿತು ಆ್ಯಕ್ಚುಲಿ. ಫುಲ್ ಇಷ್ಟು ವರ್ಷದ ಎಫರ್ಟ್ಸ್, ಆಲ್ಮೋಸ್ಟ್ ಟೆನ್ ಇಯರ್ಸಿಂದ ದೇವಸ್ಥಾನನ ಕಟ್ಟಿದ್ರು. ಆ ಎಫರ್ಟ್ಸ್ ಎಲ್ಲ ಇದೊಂದೇ ವಿಡಿಯೋದಲ್ಲಿತ್ತು. ಆ್ಯಂಡ್ ಯಾರು ಈ ವಿಡಿಯೋನ ಎಡಿಟ್ ಮಾಡಿದ್ದೀರೋ ನನಗಂತೂ ಸೀರಿಯಸ್ ಆಗಿ ಐಡಿಯಾ ಇಲ್ಲ. ನನಗೆ ಇನ್ಸ್ಟಾಗ್ರಾಮಲ್ಲಿ ಸಿಕ್ತು, ನನ್ನ ತಂಗಿ ಕಳಿಸಿದ್ಲು, ಹಾಗಾಗಿ ನಾನು ಪೋಸ್ಟ್ ಮಾಡಿದ್ದೆ. ನಂಗೆ ತುಂಬ ಖುಷಿ ಆಯಿತು. ಇದನ್ನು ನಿಮ್ಮ ಜೊತೆನೂ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಹಾಗಾಗಿ ಶೇರ್ ಮಾಡ್ಕೋತಾ ಇದ್ದೀನಿ. ಕಾಂತಾರ ಮೂವಿದು ಹಾಡನ್ನು ಇದ್ರೊಳಗಡೆ ಪ್ಲೇ ಮಾಡಿದ್ರು, ತುಂಬಾ ಬ್ಯೂಟಿಫುಲ್ ಆಗಿತ್ತು. ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ, ಓಕೆನಾ?
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ಸಂಡೇ, ಸಂಡೇ ತಾನೇ?
ಹ್ಞೂ.
ಸಂಡೇ ನಾನು ಮೇಕಪ್ ಇತ್ತು. ನಾನು ದೀಪ್ತಿ ಹೇಮಂತ್ ಅವ್ರು ಡ್ರಾಪ್ ಮಾಡಿಬಿಟ್ಟು ಬರೋಕ್ಕೆ ಬಂದಿದ್ದಾರೆ. ಹೊರಡ್ತಾ ಇದ್ದೀವಿ ಇವಾಗ. ಜಸ್ಟು ಫೈವ್ ಫಿಫ್ಟೀನ್ ಆಗಿದೆ, ಆದರೆ ಎದ್ದಿದ್ದು ಮಾತ್ರ ತ್ರೀ ಫಿಫ್ಟಿ ಆಗಿತ್ತು. ತ್ರೀ ಫಿಫ್ಟಿ ಆದಮೇಲೆ ನಾನು ಹೋಗಿ ಸ್ನಾನ ಮಾಡಿ ಎಲ್ಲ ಮಾಡೋಷ್ಟರಲ್ಲಿ ಇಷ್ಟೊತ್ತಾಯಿತು. ಇವಾಗ ಬಿಡ್ತಾ ಇದ್ದೀವಿ. ಇಲ್ಲಿ ದೇವಸ್ಥಾನ ಸೆಲೆಬ್ರೇಷನ್ ಅಂತೂ ಸಿಕ್ಕಾಪಟ್ಟೆ ಜೋರಾಗಿದೆ.
ನಾನು ಆ್ಯಕ್ಚುಲಿ ಮಾತಾಡಿದ್ದೆ, ತುಂಬಾ ಡಿಸ್ಟರ್ಬೆನ್ಸ್ ಇದ್ದಿದ್ದ ಕಾರಣ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಆಲ್ಮೋಸ್ಟ್ ನಮಗೆ ಲೊಕೇಶನ್ ಬಂದು one one and half hour ಜರ್ನಿನೇ ಇತ್ತು ನಮಗೆ. ಬೆಳಗ್ಗೆ ಬಿಟ್ಟಿದ್ರಿಂದ ನಮಗೆ ಟ್ರಾಫಿಕ್ ಏನೂ ಇರಲಿಲ್ಲ, ಸೊ that ಈಸಿಯಾಗಿ ಹೋಗ್ಬಿಟ್ವಿ. ಶುಕ್ಕಿ ಅಂತೂ ಎದ್ದು ಹಠ ಮಾಡ್ತಾಯಿದ್ಲು. ಫೈವ್ ಫೈವ್ ಫಿಫ್ಟೀನ್ಗೆಲ್ಲ ಎದ್ಬಿಟ್ಟು ನಾನು ಬರ್ತೀನಿ ನಾನು ಬರ್ತೀನಿ ಅಂತಿದ್ಲು. ಹೆಂಗೆಂಗೋ ಮಾಡಿ ಶು ರಶ್ಮಿ ಹತ್ರ ಮಲಗಿಸ್ಬಿಟ್ಟು ಬಂದ್ವಿ. ಇನ್ನು ಮನೆಗೆ ಬಂದು ನಾವು ದೇವಸ್ಥಾನಕ್ಕೆ ಹೋಗಬೇಕು. ತುಂಬಾ ಕಷ್ಟ ಇತ್ತು ಅವತ್ತು ಮಾತ್ರ. ಆದರೂ ಕೂಡ ಕಮಿಟ್ಮೆಂಟ್ ಅಂದ ತಕ್ಷಣ ನಾವು ಮಾಡಲೇಬೇಕಾಗತ್ತಲ್ಲ. ಆ್ಯಂಡ್ ಈ ಮೇಕಪ್ಗೆ ಹೋಗಿದ್ವಲ್ಲ ನಾವು, ನಂಗೆ ತುಂಬಾ ಪರ್ಸ್ನಲಿ ತುಂಬ ಖುಷಿ ಕೊಡ್ತು. ಅವ್ರ ಮಮ್ಮಿ ಆಗಿರ್ಬೋದು ಅಥವಾ ಮೇಕಪ್ ಮಾಡಿಸ್ಕೊಂಡಿರೋ ಮೌನ ಅಂತ ಅನ್ಸುತ್ತೆ ಅವ್ರ ಹೆಸರು. ನನಗೆ ಸೀರಿಯಸ್ಸಾಗಿ ಅಷ್ಟು ಪರ್ಫೆಕ್ಟಾಗಿ ನೆನಪಿಲ್ಲ, ತಪ್ಪಿದ್ರೆ I'm so sorry, ಮೌನಾನೇ ಅನ್ಕೋತೀನಿ. ಆ್ಯಂಡ್ ತುಂಬಾ ಸ್ವೀಟ್, ಅಮ್ಮ ಮಗಳು ಇಬ್ಬರೂ ಅಷ್ಟೇ ಎಷ್ಟು ಚೆನ್ನಾಗಿ ಮಾತಾಡಿಸಿದ್ರು, ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡಿದ್ರು, ತುಂಬಾ ಖುಷಿ ಆಯಿತು. ನಿಮ್ಮ ವ್ಲಾಗ್ಸ್ ಎಲ್ಲ ನೋಡ್ತೀನಿ, ನಂಗೆ ತುಂಬ ಖುಷಿ ಆಗುತ್ತೆ. ಅವ್ರು ಪರ್ಸ್ನಲಿ ನನ್ನ ನನ್ನ ಲೈಫಲ್ಲಿ ಏನೇನು ನಡೀತಿದೆಯೋ ಅವ್ರಿಗೆಲ್ಲ ಪರ್ಫೆಕ್ಟಾಗಿ ಗೊತ್ತು. ಫಸ್ಟಿಂದನೂ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದಾಗ್ಲಿಂದನೂ ಫುಲ್ ಈಗ ಪ್ರೆಸೆಂಟ್ ತನಕನೂ ಅವ್ರು ನೀಟಾಗಿ ಹೇಳ್ತಿದ್ದಾರೆ. ನಂಗೆ ತುಂಬ ಖುಷಿ ಆಯಿತು. Thank you so much aunty and Mouna, ನಂಗೆ ತುಂಬಾ ಖುಷಿ ಆಯಿತು. ನಿಮಗೇನಾದರೂ ಮೇಕಪ್ ಕ್ವೈರೀಸ್ ಇದ್ದರೆ eight zero five zero triple eight five eight ಸೆವೆನ್ಗೆ ನೀವು ವಾಟ್ಸಪ್ ಮಾಡ್ಬೋದು.
ಇನ್ನು ಕೆಲಸ ಮಾಡಿ ಬಂದಮೇಲಂತೂ ಸಿಕ್ಕಾಪಟ್ಟೆನೇ ಟಯರ್ಡ್ ಆಗಿರುತ್ತೆ. ನಾವು ಕ್ವಿಕ್ಕಾಗಿ ಅಡುಗೆ ಮಾಡ್ಕೋಬೇಕು ಅಂತಂದರೆ ಈ ರೀತಿಯಾದಂತಹ ಟೂಲ್ಸ್ ಇದ್ದರೆ ನಾವು ಬೇಗ ಬೇಗನೆ ಅಡುಗೆ ಮಾಡ್ಕೋಬಹುದು. ನೀವೇನಾದರೂ ಒಂದು ಬ್ಲೆಂಡರ್ ಕೈಂಡ್ ಆಫ್ ಥಿಂಗ್ನ ತೊಗೋಬೇಕು ಅಂತಿದ್ರೆ ಖಂಡಿತವಾಗ್ಲೂ ಇದನ್ನು ಟ್ರೈ ಮಾಡಿ. ನಾನು ಕಂಪ್ಲೀಟ್ ರಿವ್ಯೂ ಈ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ.
ಈ ವಿಡಿಯೋದಲ್ಲಿ Agaro Grand Plus six in one hand blender ಬಗ್ಗೆ ನಿಮಗೆಲ್ಲ ರಿವ್ಯೂ ಕೊಡೋಣ ಅಂತ ಹೇಳಿ ನಾನಂತೂ ಸಿಕ್ಕಾಪಟ್ಟೆನೇ ಇಂಪ್ರೆಸ್ ಆದೆ ಈ ಪ್ರಾಡಕ್ಟಿಂದ. ಸಣ್ಣ ಪುಟ್ಟದಾಗಿ ಏನಾದರೂ ಗ್ಲಾಸಲ್ಲೇ ನಾವು ಜ್ಯೂಸ್ ಮಾಡ್ಕೋಬೇಕು ಅಂತಂದರೆ ಈ ಥರ ಬ್ಲೆಂಡರ್ನ ಬಳಸ್ಕೊಂಡು ನಾವು ಬ್ಲೆಂಡ್ ಮಾಡ್ಕೋಬೋದು, ಅಥವಾ ನಾವು ವಿಸ್ಕು ಕೂಡ ಇದರಲ್ಲೇ ಮಾಡ್ಕೋಬೋದು. ಕ್ವಿಕ್ಕಾಗಿ ಆಗುತ್ತೆ, ಬೇಗ ಅಂದರೆ ಬೇಗ ಆಗುತ್ತೆ. ಆ್ಯಂಡ್ ನಾವು ಕೋಲ್ಡ್ ಕಾಫಿ ಎಲ್ಲ ಮಾಡ್ತೀವಲ್ಲ, ಆ ಟೈಮಲ್ಲಿ ನಾವು ಈ ಥರ ವಿಸ್ಕರ್ನ ಬಳಸ್ಕೊಂಡು ಆ ಕೋಲ್ಡ್ ಕಾಫಿನೂ ಕೂಡ ಮಾಡ್ಕೋಬೋದು, ಚಾಪಿಂಗು ಕೂಡ ಮಾಡ್ಕೋಬೋದು. ಬ್ಲೇಡ್ಸ್ ಅಂತೂ ಸಿಕ್ಕಾಪಟ್ಟೆನೇ ಶಾರ್ಪ್ ಇದೆ, ಸ್ಲೈಸಿಂಗ್ ಮಾಡ್ಕೋಬೋದು. ಈ ಥರ ತುಂಬ ಥರನೇ ಒಂದು ಬ್ಲೆಂಡರ್ನ ಇಟ್ಕೊಂಡು ನಾವು ತುಂಬ ಥರನೇ ಯೂಸ್ ಮಾಡ್ಕೋಬೋದು. ಟೂ ಬಟನ್ಸನ್ನು ಕೊಟ್ಟಿರ್ತಾರೆ ಈ ಮೋಟರಲ್ಲಿ. ಟಾಪ್ ಬಟನ್ ಬಂದುಬಿಟ್ಟು ನಿಮಗೆ ವೇರಿಯಬಲ್ ಸ್ಪೀಡ್ಸ್, ಇಲ್ಲಿ ಮೇಲೆ ರೆಗ್ಯುಲೇಟರಲ್ಲಿ ನಾವು ಸೆಟ್ ಮಾಡ್ಕೋಬೋದು, ಮ್ಯಾಕ್ಸಿಮಮ್ ಮಿನಿಮಮ್ ಏನು ಬೇಕೋ ನಾವು ಸೆಟ್ ಮಾಡ್ಕೋಬೋದು. ಸೆಕೆಂಡ್ ಬಟನ್ ಬಂದು ನಾವು ಟರ್ಬೋ ಸ್ಪೀಡ್ಗೆ ಇಟ್ಕೊಂಡು ನಾವು ಇದರಲ್ಲಿ ವರ್ಕ್ ಮಾಡ್ಬೋದು. ಈಸಿಯಾಗಿ ಎಲ್ಲ ಪ್ಲಗ್ಗು ಕೂಡ ಪ್ಲಗ್ ಇನ್ ಆಗುತ್ತೆ. ಆ್ಯಂಡ್ ತುಂಬಾ ಈಸಿ ಹ್ಯಾಂಡಲ್ ಮಾಡೋಕ್ಕೂ ಅಷ್ಟೇ ಆ್ಯಂಡ್ ವರ್ಕ್ ಮಾಡೋಕ್ಕೂ ಅಷ್ಟೇ ತುಂಬಾ ಈಸಿ ಆಗಿರುತ್ತೆ. ಇದ್ರ ಮೋಟಾರ್ ಬಂದು ತೌಸಂಡ್ ವಾಟ್ಸ್ ಕಾಪರ್ ಮೋಟರಿಂದ ಇದನ್ನು ಬಿಲ್ಡ್ ಮಾಡಿರ್ತಾರೆ. ಸೊ that ಖಂಡಿತವಾಗ್ಲೂ ಲೈಫ್ ಬರುತ್ತೆ ಅಂತ ನನಗನ್ನಿಸುತ್ತೆ. ಆ್ಯಂಡ್ ತುಂಬಾ ಕ್ವಿಕ್ಕಾಗಿ ನಾವು ಬೆಣ್ಣೆ ತೆಗಿಬೋದು ಈಸಿಯಾಗಿ, ವೆರಿ ಕ್ವಿಕ್, ತುಂಬಾ ಬೇಗ ಆಯಿತು ಅಂತ ನನಗನ್ನಿಸ್ತು. ಮ್ಯಾಕ್ಸಿಮಮ್ ನಾವು ಕೈಯಲ್ಲಿ ಮಾಡಬೇಕಂದ್ರೆ ಸ್ವಲ್ಪ ಟೈಮ್ ತೊಗೊಳತ್ತೆ, ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆ ಟೈಮ್ ತೊಗೊಳತ್ತೆ. ಹಾಗಾಗಿ ನಾವೇನು ಮಾಡ್ತೀವಿ, ಮಿಕ್ಸಿಗೆ ಹಾಕಿ ಮಾಡ್ತೀವಿ. ಬಟ್ ಆದರೆ ವಿಸ್ಕ್ ಮಾಡಿನೇ ತೆಗಿಬೇಕು ಅನ್ನೋರಿಗೆ ತುಂಬ ಬೆಣ್ಣೆ ಜಾಸ್ತಿ ಬರುತ್ತೆ. ಇದನ್ನು ನೀವು ನೋಟಿಸ್ ಮಾಡಿ ನಾವು ಮಾಡಿ ಬೇಕಾದರೆ ಮಿಕ್ಸಿಲಿ ಹಾಕ್ದೆ ಅಥವಾ ವಿಸ್ಕ್ ಮಾಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಸೊ that ನಾನು ಹೋಗೋದು ವಿಸ್ಕ್ಗೆ, ತುಂಬ ಇಷ್ಟ ಆಗುತ್ತೆ ನನಗೆ, ತುಂಬ ಜಾಸ್ತಿ ಬೆಣ್ಣೆ ಕೂಡ ಬರುತ್ತೆ. Thousand two fifty M L of bowl ಕೂಡ ಕೆಪಾಸಿಟಿ, ತುಂಬ ಒಳ್ಳೆ ಕೆಪಾಸಿಟಿ ಇರುವಂಥ ಬೌಲು ಕೊಟ್ಟಿರ್ತಾರೆ. ಸೊ that ಒಂದೇ ಟೈಮ್ಗೆ ನಾವು ಎಷ್ಟು ಬೇಕೋ ಅಷ್ಟು ವೆಜಿಟೇಬಲ್ಸ್ನ ಚಾಪ್ ಮಾಡ್ಕೋಬೋದು. ಈಸಿ ಈಸಿ ಇನ್ಸ್ಟಾಲೇಷನು ಕೂಡ ತುಂಬಾ ಈಸಿಯಾಗಿ ಬೇಸಿಕ್ಕಾಗಿ ಇದನ್ನು ಮಾಡ್ಕೋಬೋದು. ಈ ಬ್ಲೆಂಡರ್ಸು ಅಷ್ಟೇ ತುಂಬಾ ಶಾರ್ಪಾಗಿ ಸ್ಟೇನ್ಲೆಸ್ ಸ್ಟೀಲಿಂದ ಮಾಡಿರೋದ್ರಿಂದ ಲೈಫ್ ಬರುತ್ತೆ ಖಂಡಿತವಾಗ್ಲೂ. ಈಗ ನಾನು ಸಿಂಪಲಾಗಿ ಹೇಗೆ ಚಾಪ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಏನಿಲ್ಲ, ಈರುಳ್ಳಿ ಅಥವಾ ಏನೇ ಏನೇ ತರಕಾರಿ ನಮಗೆ ಫೈನ್ ಚಾಪಿಂಗ್ ಬೇಕು ಅಂತಂದಾಗ ಈ ಥರ ಹೋಳ್ಗಳನ್ನಾಗಿ ಮಾಡಿ ಇದ್ರೊಳಗಡೆ ಹಾಕ್ಕೊಂಡು ಜಸ್ಟ್ ನಾವು ಮೆಷಿನ್ನ ಆಪ್ರೇಟ್ ಮಾಡಬೇಕಾಗತ್ತೆ. ನಮ್ಗೆ ಯಾವ ಸ್ಪೀಡ್ ಬೇಕಾಗುತ್ತೆ, ಈ ಹದಕ್ಕೆ ಸಾಕು ಅಂತಂದರೆ ನಾವು ಸ್ಟಾಪ್ ಮಾಡ್ಕೋಬೋದು. ಇನ್ನೂ ಸ್ವಲ್ಪ ನಮಗೆ ಫೈನ್ ಚಾಪಿಂಗ್ ಆಗಬೇಕು ಅಂತಂತಂದರೆ ನಾವು ಇನ್ನೂ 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 ಚಾಪ್ ಮಾಡ್ಕೋತಾನೆ ಇರ್ಬೋದು. ನನಗೆ ಇಷ್ಟು ಸಾಕು ಅನ್ನಿಸ್ತು. ನೀವು ನೋಡ್ಬೋದು, ಜಸ್ಟ್ ಒಂದು ಟೆನ್ ಸೆಕೆಂಡು ಕೂಡ ಆಗಲಿಲ್ಲ, ಅಷ್ಟು ಬೇಗ ಇಷ್ಟು ಈರುಳ್ಳಿನ ಕಟ್ ಮಾಡಿದೆ. ನಾವು ಇದ್ರ ತುಂಬ ಕೂಡ ಫಿಲ್ ಮಾಡಿಕೊಂಡು ಕಟ್ ಮಾಡ್ಕೋಬೋದು. ಗುಡ್ ಕ್ವಾಂಟಿಟಿಯಲ್ಲಿ ನಾವು ಒಂದೇ ಸತಿ ಚಾಪ್ ಮಾಡ್ಕೋಬೋದು ಅಂತ ನನಗನ್ನಿಸ್ತು. ಈಗ ನೆಕ್ಸ್ಟ್ ಬಂದು ನಾನು ಹೇಗೆ ಸ್ಲೈಸಿಂಗ್ ಮಾಡೋದು ಅಂತಲೂ ಕೂಡ ತೋರಿಸ್ತೀನಿ. ಈರುಳ್ಳಿನ ಕೂಡ ಎಷ್ಟು ಬೇಗ ಸ್ಲೈಸ್ ಮಾಡ್ಕೋಬೋದು.
ಜಸ್ಟ್ ನಾವು ಈ ಥರ ಸಿಪ್ಪೆನ ಬಿಡಿಸಿಟ್ಕೊಂಡು ಈ ಥರ ಹಾಕೋಬೋದು. ಜಾಸ್ತಿ ಕ್ವಾಂಟಿಟಿಯಲ್ಲಿ ನಾವೇನಾದರೂ ಮಾಡಬೇಕಾದ್ರೆ ಕಟ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗದೇ ಇದ್ದೋ ಟೈಮಲ್ಲಿ ನಾವು ಈ ಥರ ಯೂಸ್ ಮಾಡ್ಕೋಬೋದು. ತುಂಬಾ ಕ್ವಿಕ್ಕಾಗಿ ಆಯಿತು, ಜಸ್ಟ್ ಫ್ಯೂ ಸೆಕೆಂಡ್ಸ್ ಅಷ್ಟೇ. ನೀವು ನೋಡ್ಬೋದು ಇಲ್ಲಿ. ನಾನು ಮೂರರಿಂದ ನಾಲ್ಕು ಈರುಳ್ಳಿನ ಒಟ್ಟಿಗೆ ಹಾಕಿದೆ. ಸ್ಲೈಸು ಕೂಡ ಅಷ್ಟೇನೆ ಎಷ್ಟು ಚೆನ್ನಾಗಿ ತುಂಬಾ ಫೈನಾಗಿ ಬಂದಿತ್ತು. ಈಗ ನಾನು ಕ್ಯಾರೆಟನ್ನು ಕೂಡ ಸ್ಲೈಸ್ ಮಾಡಿ ತೋರಿಸ್ತೀನಿ. ಎಷ್ಟು ಫಾಸ್ಟಾಗಿ ಆಯಿತು ಅಂತಂದರೆ ತುಂಬಾ ಫಾಸ್ಟಾಗಿ ಆಯಿತು. ಆ್ಯಕ್ಚುಲಿ ಡಯಟ್ ಎಲ್ಲ ಮಾಡೋರ್ಗಂತೂ ತುಂಬಾ ಹೆಲ್ಪ್ ಆಗುತ್ತೆ ಇದು. ಡೈಲಿ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಬೇಕಾಗುತ್ತಲ್ಲ, ಸಿಕ್ಕಾಪಟ್ಟೆನೇ ಹೆಲ್ಪ್ ಆಗುತ್ತೆ ಅಂತ ನನಗನ್ನಿಸ್ತು. ನೆಕ್ಸ್ಟ್ ಬಂದು ತುರಿಯೋದು ಹೇಗೆ ಅಂತ ತೋರಿಸ್ತೀನಿ. ಎಷ್ಟು ಬೇಗ ಆಗುತ್ತೆ ಅಂತಂದರೆ ಆ್ಯಕ್ಚುಲಿ ಇದರಲ್ಲಿ ತುರಿದಿದ್ದಂಥ ಬೀಟ್ರೋಟ್ ಪಲ್ಯ ಅಂತೂ ತುಂಬಾ ಚೆನ್ನಾಗಿತ್ತು. ತುಂಬಾ ಡೆನ್ಸ್ಡಾಗಿ ದಪ್ಪದಾಗಿ ತುರಿದಿತ್ತಲ್ಲ, ಬಾಯಿಗೆ ಚೆನ್ನಾಗಿ ಸಿಕ್ತಿತ್ತು ಬೀಟ್ರೋಟ್, ತುಂಬ ಚೆನ್ನಾಗಿತ್ತು ಪಲ್ಯ. ಈ ರೀತಿ ನಮ್ಮ ಚಾಪಿಂಗ್ ಕೆಲಸನ ಬೇಗ ಬೇಗ ಮುಗಿಸ್ಕೊಳ್ಳೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ನಾವು ಈಸಿಯಾಗಿ ಇದನ್ನು ಮೇಂಟೈನ್ ಮಾಡ್ಬೋದು. ನಮ್ಮ ಕೆಲಸ ಎಲ್ಲ ಆದಮೇಲೆ ಕ್ಲೀನಾಗಿ ತೊಳೆದ್ಬಿಟ್ಟು ಒಂದು ಟಿಶ್ಯೂ ಅಥವಾ ಒಂದು ಕಾಟನ್ ಬಟ್ಟೆ ತೊಗೊಂಡು ಕ್ಲೀನಾಗಿ ಒರೆಸಿಟ್ಬಿಟ್ರೆ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ನಾವು ಈಸಿಯಾಗಿ ಇದನ್ನು ಯೂಸ್ ಮಾಡ್ಕೋಬೋದು. ನೀವು ಯಾರಾದರೂ ಒಂದು ಒಳ್ಳೆ ಚಾಪರ್ನ ತೊಗೋಬೇಕು ಅಂತ ಏನಾದರೂ ಪ್ಲ್ಯಾನ್ಸ್ ಇದ್ದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಅಥವಾ ಅಮೆಜಾನ್ನಲ್ಲಿ ಕೂಡ ನೀವು ಚೆಕ್ ಮಾಡ್ಬೋದು. ಹಂಡ್ರೆಡ್ ಪರ್ಸೆಂಟ್ ರೆಕಮೆಂಡಬಲ್ ಪ್ರಾಡಕ್ಟ್ ಇದು.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಭದ್ರಶೈಲ ರಾಜಮಂದಿರ ಶ್ರೀರಾಮಚಂದ್ರ ಬಾಹುಭದ್ರ ವಿಲಸಿತೇಂದ್ರಿಯ ಸತತ ರಾಮದಾಸ ಪೋಷ ಚಂದ್ರ ರಾಮ ಕೋದಂಡ ರಾಮ ಕೋದಂಡ ರಾಮ ಕೋದಂಡ ರಾಮ ಕೋದಂಡ ರಾಮ.
ಮನೇಲಿ ಏನು ಖಂಡಿತವಾಗ್ಲೂ ಅಡುಗೆ ಅಂತೂ ಮಾಡಲಿಲ್ಲ. ಇಲ್ಲೇ ಪ್ರಸಾದ ಕೊಟ್ಟಿದ್ದರು, ಪಲಾವ್ ಕೊಟ್ಟಿದ್ದರು. ಎಲ್ಲರೂ ಗ್ರೂಪಾಗಿ ಕೂತ್ಕೊಂಡು ಊಟ ಮಾಡಿಬಿಟ್ಟು ಚೆನ್ನಾಗಿತ್ತು. ಇದು ಒಂಥರ ಟೈಮ್. ಎಷ್ಟು ವರ್ಷದಿಂದ ದೇವಸ್ಥಾನದ ಇನಾಗ್ರೇಷನ್ ದೇವಸ್ಥಾನದ ಇನಾಗ್ರೇಷನ್ ಹಂಗೆ ಅಂದ್ಕೊಂಡು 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 ಫೈನಲಿ ಬಂದೇ ಬಿಡ್ತು. ಇದರಲ್ಲಿ ಸ್ಪೆಷಲ್ ಏನು ಅಂತಂದರೆ ಅಯೋಧ್ಯೆ ಇನಾಗ್ರೇಷನ್ ಇದ್ದಿದ್ದ ದಿವಸನೇ ಇಲ್ಲೂ ಕೂಡ ಇನಾಗ್ರೇಟ್ ಮಾಡಿದ್ದು. ನನಗೆ ಪರ್ಸ್ನಲಿ ತುಂಬಾ ಖುಷಿ ಇದೆ. ಅದರಲ್ಲಂತೂ ನಾವಂತೂ ಅಯೋಧ್ಯೆಗೆಲ್ಲ ಹೋಗಿ ಇವಾಗ ನೋಡೋಕ್ಕಂತೂ ಸಾಧ್ಯನೇ ಇಲ್ಲ ಅಂತ ಅನ್ಸುತ್ತೆ. ಇನ್ನೂ ಯಾವಾಗ ಅಜ್ಜಿ ತಾತ ಆದಮೇಲೆ ಹೋಗ್ತಿರೋ ಏನೋ ನನಗಂತೂ ಐಡಿಯಾ ಇಲ್ಲ. ಬಟ್ ಆದರೆ ಇನ್ನೂ ಹೋಗಲಿಲ್ಲ. ಹೋಗೋ ಕಾಲ ಬೇಗ ಬಂದರೆ ಇನ್ನೂ ಖುಷಿ ಆಗುತ್ತೆ.
ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಮ ಎಲ್ಲ ಇತ್ತು, ಕೂತ್ಕೊಳ್ಳೋರು ಕೂತ್ಕೊಂಡಿದ್ರು. ಇವಾಗೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಬೇಕಿತ್ತ ಇವಾಗ ಇದು ರೋಡವ ಬೇಕಾ?
ಯಾಕ? ನಾನೇನ್ ಮಾಡ್ದೆ? ನಮ್ಮನೆ ರೋಡದು, ಯಾರನ್ನ ಬಂದ್ ಕೇಳಲಿ, ಮಾತಾಡ್ತೀನಿ ಆಮೇಲೆ.
ಓಹೋ, ನೋಡಿದ್ರ ಅಕ್ಕನ್ ಕೊಡೋ ಮರ್ಯಾದಿನದು.
ನಡಿಮ್ಮ ನೀನು.
ಮಮ್ಮಿ ನೋಡು ಚಿಚ್ಚಿನ್ ಬೈತಾ ಇರೋದು.
ಇನ್ನು ಯಾವತ್ತೂ ನಾವು ಮೇಲೆ ಎಲ್ಲ ಹೋಗೋಕ್ಕಾಗಲ್ಲ ಅಂಥೇಳಿ ದೀಪ್ತಿ, ಸರ್ವೇಶ್, ಋತಿಕ್ ಎಲ್ಲರೂ ಕೂಡ ಪಲ್ಲವಿ ಎಲ್ಲನೂ ಮೇಲೆ ಹೋಗಿ ನೋಡ್ತಾಯಿದ್ರು ಅವರು. ನನ್ನನ್ನು ಕರೆದಿದ್ರು, ಬಟ್ ಆದರೆ ಶುಕಿ ಹಠ ಮಾಡ್ತಿದ್ದಿದ್ದರಿಂದ ನಾನು ಮನೆಗೆ ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಒಂದು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಬಂದಾಗ ನೋಡಿದ್ರೆ ಇವ್ರು ಇಲ್ಲಿದ್ದರು. ಟ್ವೆಂಟಿ ಸೆಕೆಂಡ್ ಜಾನ್ವರಿ ಬಂದು ಕಳಶ ಎಲ್ಲ ಹೊತ್ಕೊಂಡು ಹೋಗಿದ್ವಿ. ಇದಂತೂ ಫ್ಯಾಂಟಾಸ್ಟಿಕ್ ಆಗಿತ್ತು, ತುಂಬಾ ಖುಷಿ ಆಯಿತು. ಊರೆಲ್ಲ ಒಂದು ರೌಂಡ್ ಬಂದು ಓಡಾಡಿಕೊಂಡು ತುಂಬ ಚೆನ್ನಾಗಿತ್ತು. ಆ್ಯಂಡ್ ಈ ನೀರನ್ನೆಲ್ಲ ದೇವ್ರ ಮೇಲೆ ಸುರಿಯೋಕ್ಕೋಸ್ಕರ ಈ ಕಳಸಗಳನ್ನ ಇಟ್ಟಿದ್ರಂತೆ. ಹಾಗಾಗಿ ಎಲ್ಲರೂ ಎಷ್ಟು ಜನ, ನೂರ ಎಂಟು ಜನನೋ ಏನೋ ಅಂತ ಅನ್ಸುತ್ತೆ, ಎಷ್ಟೋ ಕಳಸ ಇಟ್ಟಿದ್ರು. ಎಲ್ಲರೂ ಎತ್ಕೊಂಡು ತಲೆ ಮೇಲೆ ಇಟ್ಕೊಳ್ಳೋರು ತಲೆ ಮೇಲೆ ಇಟ್ಕೊಂಡಿದ್ರು. ನಾನು ಸ್ವಲ್ಪ ತಲೆ ಮೇಲೆ ಸ್ವಲ್ಪ ಹೊತ್ತು ಕೈಯಲ್ಲಿ ಹಿಂಗಂದ್ರೆ ಹಿಂಗೆ ಇಟ್ಕೊಂಡಿದ್ದೆ. ನಂಗೆ ಅಷ್ಟೊತ್ತು ಕೈ ಮೇಲ್ಗಡೆ ಎತ್ಕೊಂಡು ಆಗಲಿಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ಕೈಯಲ್ಲಿ ಸ್ವಲ್ಪ ಹೊತ್ತು ತಲೆ ಮೇಲೆ ಇಟ್ಕೊಂಡಿದ್ದೆ. ಆ್ಯಂಡ್ ಚೆನ್ನಾಗಿತ್ತು, ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿತ್ತು. ಎಲ್ಲರೂ ಈ ಥರ ನೋಡ್ತಿದ್ರೇ, ಇವಾಗ ವೀಡಿಯೋ ನೋಡ್ತಿದ್ರೆ ತುಂಬ ಖುಷಿ ಆಗ್ತಿದೆ ನನಗೆ, ಹಿಂಗಿತ್ತ ಅವತ್ತು ಅಂತ ಹೇಳ್ಬಿಟ್ಟು. ಆ್ಯಂಡ್ ಈ ದೇವಸ್ಥಾನದಲ್ಲಿ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಊರಲ್ಲಿ ಎಲ್ಲರೂ ಕೂಡ ಅವ್ರ ಕೈಯಲ್ಲಿ ಎಷ್ಟೆಷ್ಟು ಶಕ್ತಿ ಇದೆಯೋ ಅವರೆಲ್ಲರೂ ಕೊಟ್ಟಿದ್ದಾರೆ. ಕೆಲವೊಬ್ಬರು ಜಾಗನ ಕೊಟ್ಟಿದ್ದಾರೆ, ಕೆಲವೊಬ್ಬರು ಕಾಸುಗಳನ್ನ ಕೊಟ್ಟಿದ್ದಾರೆ, ಆ ಥರ ಏನೇನಾಗುತ್ತೋ ಸ್ಪಾನ್ಸರ್ ಮಾಡಿದ್ದಾರೆ. ಆ್ಯಂಡ್ ಇದಕ್ಕೆ ಮುಂದೆ ಬಂದಿದ್ದು ಅಂತಂದರೆ, ದೇವಸ್ಥಾನ ಮಾಡಬೇಕು ಅಂತ ಮುಂದೆ ಬಂದಿದ್ದು ಅಂತಂದರೆ ನಮ್ಮ ತಾತ ಅವರು. ನಮ್ಮ ತಾತ ಅವರು ಬಂದು ಆರು ಜನ ಅಣ್ಣ ತಮ್ಮಂದರು, ಇವರೆಲ್ಲ ಸೇರಿಕೊಂಡು ಫಸ್ಟು ಅದೇನೇನೋ ಅವ್ರದ್ದು ಸ್ವಲ್ಪ ಇಶ್ಯೂಸ್ ಆಗಿದ್ದರಿಂದ ನಾವೇ ಕಟ್ಟೋಣ ದೇವಸ್ಥಾನನ ಅಂತೇನೋ ಬಂದರು. ಇದು ಸುಮಾರು ವರ್ಷಗಳಿಂದ, ನಂಗೆ ಸೀರಿಯಸ್ಸಾಗಿ ಸ್ವಲ್ಪನೂ ನೆನಪಿಲ್ಲ. ಹಾಗಾಗಿ ಆಮೇಲೆ ಎಲ್ಲರೂ ಕೂಡ ಪಾಲ್ಗೊಂಡರು, ಅದು ಖುಷಿಯಾದಂಥ ವಿಷಯ. ಕೊನೆಗೆ ಇಷ್ಟು ಪರ್ಸ್ನಲಿ ಒಂದು ವಿಷಯ ಹೇಳಬೇಕು ಅಂತಂದರೆ, ಒಬ್ಬ ನಮ್ಮ ಥರ್ಡ್ ತಾತ ಅಂತ ಅನ್ಸುತ್ತೆ, ಕೃಷ್ಣಪ್ಪ ಅಂತ ಹೇಳ್ಬಿಟ್ಟು, ಅವರು ತುಂಬಾ ಎಫರ್ಟ್ಸ್ ಇದೆ ಇದರಲ್ಲಿ. ನನಗೆ ಅದು ನನ್ನ ಕಣ್ಮುಂದೆ ನೋಡ್ತಿದ್ನಲ್ಲ, ಅವರು ಸ್ವಲ್ಪ ಸಿಡ್ಕ, ಬಟ್ ಆದರೆ ತುಂಬ ಒಳ್ಳೆ ಮನಸ್ಸು ಆ್ಯಂಡ್ ಚೆನ್ನಾಗಿ ಮಾಡಿದ್ರು. ಎಲ್ಲನೂ ಕೂಡ ಶ್ರದ್ಧೆಯಿಂದ ಮಾಡಬೇಕು, ಮುಗಿಸ್ಬೇಕು ಅನ್ನೋ, ಅವರಿಲ್ಲ ಅಂದಿದ್ರೆ ದೇವಸ್ಥಾನನೇ ಆಗ್ತಿರ್ಲಿಲ್ವೇನೋ, ಅಷ್ಟು ಇಂಟ್ರೆಸ್ಟಿಂದ ಅವ್ರು ಮಾಡಿದ್ರು. ಅದೊಂದು ಖುಷಿ ಪಡುವಂಥ ವಿಷಯ. ನಂಗೆ ತುಂಬಾ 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 ಖುಷಿ ಆಯಿತು. ಎಷ್ಟು ವರ್ಷದಿಂದ ನಾನು ಚಿಕ್ಕವಳವಾಗಿನ್ನೂ, ಚಿಕ್ಕವಳಂದರೆ ಸಿಕ್ಸ್ತೋ ಫಿಫ್ತೋ ಅರೌಂಡ್ ಇದ್ದೆ ಅಂತ ಅನಿಸುತ್ತೆ, ಅಥವಾ ಏಯ್ತ್ ಸ್ಟ್ಯಾಂಡರ್ಡ್ ಇದ್ದೆ ಅಂತ ಅನಿಸುತ್ತೆ ಈ ದೇವಸ್ಥಾನನ ಸ್ಟಾರ್ಟ್ ಮಾಡಿದಾಗ. ನನಗೂ ಮದುವೆ ಆಗಿ ಮಗುನೂ ಆಗೋಗ್ಬಿಟ್ಟಿದೆ. ನಮ್ಮ ದೊಡ್ಡಮ್ಮ, ನಮ್ಮ ಅತ್ತೆ ಎಲ್ಲರೂ ಕೂಡ ಒಂದು ಫೋಟೋ ತೆಗೆಸ್ಕೊಳ್ಳೋಣ ಅಂಥೇಳಿ ಫೋಟೋನ ತೆಗೆಸ್ಕೊತಾ ಇದ್ವಿ. ನಮ್ಮ ಮಮ್ಮಿ ಎಲ್ಲಿ ಅಂದರೆ, ನಮ್ಮ ಮಮ್ಮಿ ಕಳಸ ಎತ್ಕೊಂಡಿರಲಿಲ್ಲ ನಾ, ಯಾಕಂತಂದರೆ ನಮ್ಮ ಶುಕಿನೇ ಎತ್ಕೊಂಡಿದ್ರು, ನೀವು ನೋಡಿರ್ತೀರ ಅಂತ ಅನಿಸುತ್ತೆ. ಶುಕಿಗೆ ಲಂಗ ಬ್ಲೌಸ್ ಹೊಲ್ಸಿ ನಮ್ಮ ಮಮ್ಮಿ ಹಾಕೋ ತನಕನೂ ನಮ್ಮ ಮಮ್ಮಿಗೆ ಸಮಾಧಾನನೇ ಇರಲಿಲ್ಲ. ನಾನು ಏನು ಬಿಡಮ್ಮ, ಇರೋದು ಯಾವುದಾದ್ರೂ ಹಾಕ್ಕೊಂಡ್ರೆ ಆಯಿತು. ಎಷ್ಟು ಬಟ್ಟೆಗಳಂತಂದರೆ ಪ್ರತೀ ವಿಷಯಕ್ಕೂ ಒಂದೊಂದು ಬಟ್ಟೆ ತೊಗೊಂಡು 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 ಅವಳ ಹತ್ರ ಎಷ್ಟೊಂದು ಬಟ್ಟೆಗಳಾಗ್ಬಿಟ್ಟಿದೆ. ಹಾಗಾಗಿ ನಾನು ಬೇಡ ಅಂದರೂ ನಮ್ಮ ಮಮ್ಮಿ ಕೇಳೇ ಇಲ್ಲ. ಇಲ್ಲ ತೊಗೊಳೋಣ ತೊಗೊಳೋಣ ಅಂದ್ಬಿಟ್ಟು ನಮ್ಮ ಮಮ್ಮಿನೇ ಹೋಗಿ ತಂದು ಹೊಲ್ಸಿ ಎಲ್ಲ ಮಾಡಿ ಹಾಕಿದ್ರು. ಅವಳಿಗಂತೂ ಫೇವ್ರೇಟ್ ಆಗ್ಬಿಡ್ತು ಆ ಲಂಗ ಬ್ಲೌಸು.
ಎಷ್ಟು ಫೇವ್ರೆಟ್ ಆಯಿತು ಅಂತಂದರೆ ಅವಳು ಲಂಗ ಎತ್ಕೊಂಡು ಓಡಾಡಬೇಕಂತೆ, ಆ ಥರ ಅವಳಿಗಿಷ್ಟ. ನಮ್ಮ ಮಮ್ಮಿ ಸ್ಲೋ ಆಗಿ ಬರ್ತಿದ್ದಾರೆ ಅಂತ ಅಂದ್ಬಿಟ್ಟು, ಮಮ್ಮಿ ಬಿಡು, ಅಮ್ಮಮ್ಮ ಬಿಡು, ನಾನು ಹೋಗ್ತೀನಿ ನಾನು ಹೋಗ್ತೀನಿ ಅಂಥೇಳಿ ನಾನು ನೀನು ಸ್ಲೋ ಅಂತ ಹೇಳಿ ಹೇಳ್ತಾ ಇದ್ಲಂತೆ ನಮ್ಮ ಮಮ್ಮಿ. ಹೇಳ್ಕೊಂಡು ನಗಾಡ್ತಿದ್ರು. ನಂಗೆ ತುಂಬಾ ಖುಷಿ ಆಯಿತು. ತುಂಬಾ ಬ್ಯೂಟಿಫುಲ್ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿತ್ತು. ನಾನೇನು ಸೀರೆ ತೊಗೊಂಡಿಲ್ಲ, ಇದ್ದಿದ್ದ ಸೀರೆನೇ ಉಟ್ಕೊಂಡು ಅದನ್ನೇ ಅಡ್ಜಸ್ಟ್ ಮಾಡಿಬಿಟ್ಟೆ ನಾನು. ನಾನು ಏನು ಇನ್ನೊಂದು ತೊಗೊಳ್ಳೋದು ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿಬಿಟ್ಟೆ. ಇವರೆಲ್ಲ ತೊಗೊಂಡಿದ್ರು, ನಮ್ಮ ಅತ್ತೆಯವರು, ಇವರು ನಮ್ಮ ಅಕ್ಕ, ಎಲ್ಲರೂ, ದೀಪ್ತಿ, ರಶ್ಮಿ ಎಲ್ಲರೂ ತೊಗೊಂಡಿದ್ರು. ನಾನು ಮಾತ್ರ ನನಗೇನು ಇಂಟ್ರೆಸ್ಟ್ ಇರಲಿಲ್ಲ, ತೊಗೊಬೇಕು, ಇದಕ್ಕೆ ಇನ್ವೆಸ್ಟ್ ಮಾಡಬೇಕು ಇವಾಗ ಒಂದು ಟೆನ್ ತೌಸಂಡ್ ಅಂತ ನಂಗೆ ಖಂಡಿತವಾಗ್ಲೂ ಅನಿಸಿಲ್ಲ. ಹಾಗಾಗಿ ನಾನು ತೊಗೊಂಡಿಲ್ಲ. ಬೇಡ ಬೇಡ, ಇರೋದೆಲ್ಲ ಹಾಕೊಳ್ಳೋಣ, ಆಮೇಲೆ ಬೇಕಾದರೆ ಇನ್ನು ಮುಂದೆ ಏನಾನ ಇನ್ನೂ ದೀಪು ಮದುವೆ ಎಲ್ಲ ಬರುತ್ತಲ್ಲ, ಅವಾಗೆಲ್ಲ ತೊಗೊಂಡ್ರೆ ಆಗುತ್ತೆ, ಇವಾಗ ಏನು ಅವಶ್ಯಕತೆ ಇಲ್ಲ ಅಂದ್ಬಿಟ್ಟು ನಾನು ತೊಗೊಂಡಿಲ್ಲ. ಇಲ್ಲಿ ಸ್ವಲ್ಪ ವೀಡಿಯೋ ಮಿಕ್ಸ್ ಮಿಕ್ಸ್ ಆಗಿಬಿಟ್ಟಿದೆ, ಯಾಕಂತಂದರೆ ಎಲ್ಲರ ಫೋನಿಂದನೂ ಕಳಿಸ್ಕೊಂಡಿದ್ದ ಕಾರಣ ಎಲ್ಲ ಸ್ವಲ್ಪ ಶಫಲ್ ಆಗಿಬಿಟ್ಟಿದೆ.
ಎಲ್ಲವೂ ಸಹ ಶ್ರೀರಾಮಚಂದ್ರ ಪರಬ್ರಹ್ಮ ಈಡೇರಿಸ್ತಾನೆ. ಆರೋಗ್ಯ ಭಾಗ್ಯ ಅಂತೂ ಖಂಡಿತವಾಗಿಯೂ ಸಿಗುತ್ತೆ. ಎಲ್ಲರೂ ಹೇಳ್ಕೊಳ್ಳಿ, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಈ ರಾಮ ಅನ್ನೋ ಹೆಸ್ರಲ್ಲೇ ಎಷ್ಟು ಒಳ್ಳೆ ವೈಬ್ಸ್ ಇದೆ ಅಂತಂದರೆ ನನಗೆ ತುಂಬಾ ಖುಷಿ ಆಗುತ್ತೆ ನನಗೆ. ಆ್ಯಂಡ್ ನಾನು ಇದರಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡಿ ಇದ್ದು ಎಲ್ಲ ನೋಡಿ ಎಲ್ಲನೂ ತುಂಬಾ ಖುಷಿ ಆಯಿತು. ಲಾಸ್ಟಲ್ಲಿ ಸ್ವಲ್ಪ ಗಜಿಬಿಜಿ ಆಯಿತು. ಏನು ಅಂತಂದರೆ ಸಿದ್ದರಾಮಯ್ಯ ಅವ್ರನ್ನ ಕರೆಸಿದ್ರು, ಸಿ ಎಮ್ ಸಿದ್ದರಾಮಯ್ಯ ಅವ್ರನ್ನ. ಅವ್ರು ಬಂದಿದ್ದೇನೋ ಖುಷಿ ಇದೆ, ನಾವಂತೂ ತುಂಬಾ ವೇಟ್ ಮಾಡಿ ನೋಡಿದ್ವಿ. ಬಟ್ ಆದರೆ ಎಲ್ಲರನ್ನೂ ಆಚೆ ಕಳಿಸ್ಬಿಟ್ಟು ಒಂದು ಸ್ವಲ್ಪ ಜನ ಅರೌಂಡ್ ಟ್ವೆಂಟಿನೋ ಫಿಫ್ಟಿ ಮೆಂಬರ್ಸ್ ಮಾತ್ರ ಒಳಗಡೆ ಇಟ್ಕೊಂಡಿದ್ರು. ಅದೊಂದೇ ಬೇಜಾರಾಗುವಂಥ ವಿಷಯ, ಇನ್ನೆಲ್ಲಾನು ಚೆನ್ನಾಗೇ ಇತ್ತು. ನೋಡಿ ನೋಡ್ರಿ ಸ್ಟೇಜ್ ನೋಡಿಬಿಟ್ಟು ಹೋಗಿ ಅವಳೆ ಡ್ಯಾನ್ಸ್ ಮಾಡಿಕೊಂಡು ಆಟ ಆಡ್ಕೊಂಡು ನೋಡಿ ಅವಳು ಹಂಗೆ ಸ್ಕರ್ಟ್ನ ಎತ್ಕೊಂಡು ಓಡಾಡಬೇಕಂತೆ. ಮನೆ ಬೇರೆ ಡ್ರೆಸ್ ಹಾಕೋ ಚಿನ್ನಿ ಅಂತಂದರೆ ಇಲ್ಲ ಇಲ್ಲ ಬೇಡ ಬೇಡ ಅಂತ ಹೇಳ್ತಿದ್ಲು. ಏನಾದರೂ ಮಾಡ್ಕೊಂಡ್ಬಿಟ್ಟು ನಾನು ಸುಮ್ಮನೆ ಆಗಿಬಿಟ್ಟಿದ್ದೆ. ಮಕ್ಕಳೆಲ್ಲ ಸ್ಕೂಲಿಂದ, ಯಾವುದೋ ಸ್ಕೂಲಿಂದ ಅಂತ ಅನಿಸುತ್ತೆ, ಮಕ್ಕಳನ್ನೆಲ್ಲ ಈ ಥರ ಕಾಸ್ಟ್ಯೂಮೆಲ್ಲ ಹಾಕಿಸ್ಕೊಂಡು ಕರ್ಕೊಂಬಂದಿದ್ರು. ಇದೆಲ್ಲ ನೋಡೋಕ್ಕೆ ಎಷ್ಟು ಚೆನ್ನಾಗಿ ಅನ್ನಿಸ್ತಿತ್ತು ಅಂತಂದರೆ ನಾವು ಅಯೋಧ್ಯಕ್ಕೆ ಹೋಗಿ ನೋಡ್ತಿರೋ ಥರ ಫೀಲು ನಮಗೆ. ಎಷ್ಟು ಚೆನ್ನಾಗಿತ್ತು ಅಂದರೆ ಪೂಜೆ ಮಾಡಬೇಕಂದ್ರೆ ಅಂತೂ ಒಂಥರ ತಿರುಪತಿಯಲ್ಲಿ ವೈಬ್ಸ್ ಇರುತ್ತಲ್ಲ, ಕತ್ತಲಲ್ಲಿ ದೇವ್ರನ್ನ ಪೂಜೆ ಮಂಗಳಾರತಿ ಮಾಡಬೇಕಾದ್ರೆ ಹೇಗಿರುತ್ತೆ ಅಂತ ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನಂಗೆ ತುಂಬಾ ಖುಷಿ ಆಯಿತು. ಒಂದು ಚಿಕ್ಕ ತಿರುಪತಿ ಆ್ಯಂಡ್ ಚಿಕ್ಕ ಅಯೋಧ್ಯೆನೇ ಇಲ್ಲಿ ಸೃಷ್ಟಿ ಆಗಿಬಿಟ್ಟಿದೆ. ಅಷ್ಟು ನಮಗಂತೂ ಸಿಕ್ಕಾಪಟ್ಟೆನೇ ಟಯರ್ಡ್ ಆಗಿಬಿಡ್ತು. ಬಿಸಿಲಲ್ಲಿ ಆಚೆಗಡೆ ಓಡಾಡಿಕೊಂಡು ಏನೇನೋ ಮಾಡಿದ್ವಿ ಅಲ್ಲಿರೋಕ್ಕೆ, ಬಟ್ ಆದರೆ ಆಗಲಿಲ್ಲ. ಏನಕ್ಕೆ ಇಷ್ಟೊಂದು ಕಷ್ಟ, ನಮ್ಮ ಮನೆ ಮೇಲೆ ಹೋಗ್ಬಿಟ್ಟು ನೋಡ್ಬೋದು ಅಂಥೇಳಿ ಬಂದು ನೋಡ್ತಿದ್ವಿ. ನಮ್ಮ ದೀಪ್ತಿ ಕಂಪ್ಲೇಂಟು ಕಂಪ್ಲೇಂಟು ಎಲ್ಲರೂ ಓಡಿಸಿದ್ರು, ಹಾಗೆ ಹೀಗೆ ಅಂತೇಳ್ಬಿಟ್ಟು ಬೈತಿದ್ಲು. ನಾನು ಅದಕ್ಕೆ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ ನಾನು. ಆ್ಯಂಡ್ ಚೆನ್ನಾಗಿತ್ತು ಆ್ಯಕ್ಚುಲಿ. ಎಲ್ಲರೂ ಸೇರಿಕೊಂಡು ಮೇಲ್ಗಡೆ ವೆಯ್ಟ್ ಮಾಡಿಕೊಂಡು ನಾವು ಡಿಸ್ಕಸ್ ಮಾಡಿಕೊಂಡು ಇಲ್ಲ ಏನಾಗುತ್ತೆ ನೋಡಲೇಬೇಕು, ಇವಾಗ ಬರ್ತಾರಲ್ಲ ಅಂತ ಅಂದ್ಬಿಟ್ಟು ಏನಿಲ್ಲ, ಸಿ ಎಮ್ ಅಲ್ವಾ, ಹಾಗಾಗಿ ಒಂದು ಸ್ಮಾಲ್ ರೆಸ್ಪೆಕ್ಟ್ ಅಷ್ಟೇನೆ. ಒಂಥರ ಖುಷಿ ಆಗುತ್ತೆ ಅವ್ರನ್ನ ನೋಡಿದ್ದೀವಿ ಅನ್ನೋ ಒಂದು ಖುಷಿ ಅಷ್ಟೇನೆ. ಚೆನ್ನಾಗಿತ್ತು. ಎಷ್ಟು ಜನ ವೆಯ್ಟ್ ಮಾಡ್ತಿದ್ರು ಅಂತಂದರೆ ತುಂಬ ಅಂದರೆ ತುಂಬ ಜನನೇ ವೆಯ್ಟ್ ಮಾಡ್ತಿದ್ರು. ಎಲ್ಲರನ್ನೂ ಆಚೆ ಬಿಟ್ಬಿಟ್ಟಿದ್ರು, ಅದೊಂದೇ ಬೇಜಾರು. ಯಾರಿಗಾದರೆ ಬೇಜಾರಾಗಲ್ಲ ಹೇಳಿ, ಎಲ್ಲರೂ ಅದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಎಲ್ಲರೂ ಅದ್ರಾಗ ದುಡ್ಡೆಲ್ಲ ಹಾಕಿರ್ತಾರೆ. ಪಾಪ ಅವರು ನಾವು ದೇವಸ್ಥಾನಕ್ಕೆಲ್ಲ ಇದೆಲ್ಲ ಮಾಡಿದ್ದೀವಲ್ಲ ಹೋಗೋಣ ಅಂತ ಬಂದಿರ್ತಾರೆ. ಬಟ್ ಆದರೆ ಎಲ್ಲರೂ ಆಚೆ ವೆಯ್ಟ್ ಮಾಡಿಕೊಂಡು ಎಂಥವ್ರಿಗಾದರೂ ಬೇಜಾರಾಗುತ್ತೆ. ನಮಗೂ ತುಂಬಾ ಬೇಜಾರಾಯಿತು, ಏನು ಮಾಡೋಕ್ಕಾಗಲ್ಲ, ಆಚೆ ಇರಬೇಕಾಯ್ತು, ಆಚೆ ಇದ್ವಿ. ಆಮೇಲೆ ಫೈನಲಿ ಅವರೆಲ್ಲ ಹೋದ್ಮೇಲೆ ನಾವಂತೂ ಒಳಗಡೆ ಹೋದ್ವಿ. ನೀವು ನೋಡ್ಬೋದು ಇಲ್ಲಿ ಜನ ಎಷ್ಟು ಝುಗ್ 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 ಅಂತ ಕಾಯ್ತಿದ್ರು ದೇವಸ್ಥಾನದ ಒಳಗಡೆ ಹೋಗೋಕ್ಕಂತೂ. ಹೆಂಗೆ ಹೋಗ್ತಾರೆ ಅಂತಂದರೆ ನಾವೆಲ್ಲ ನೋಡಿ ಹೆಂಗೆ ಕೂತ್ಕೊಂಡಿದ್ದಾರೆ ಇವರೆಲ್ಲ. ಸೊ ಫನ್ನಿ ಅಂತ ಅನ್ಸುತ್ತೆ. ಇವಾಗ ನಾವು ಇಷ್ಟೊಂದು ವೆಯ್ಟ್ ಮಾಡಿ ನೋಡೋಂಥದ್ದು ಏನಾಗಿತ್ತು ನಮಗೆ, ಏನು ಏನಕ್ಕೆ ಇಷ್ಟೊಂದು ವೆಯ್ಟ್ ಮಾಡಿದ್ವಿ ಅಂತಲೂ ಕೂಡ ಅಂತ ಅನ್ಸುತ್ತೆ ಅನಿಸುತ್ತೆ ನನಗೆ. ಬಟ್ ಆದರೆ ಏನೋ ಅವತ್ತು ವೆಯ್ಟ್ ಮಾಡಿದ್ವಿ, ನೋಡಿದ್ವಿ, ಒಂಥರ ಖುಷಿ ಆಯಿತು ಅಷ್ಟೇ ಅಂತ ಅನ್ನಿಸ್ತು. ಇನ್ನೂ ಯಾರನ್ನಾದರೂ ಸೆಲೆಬ್ರಿಟೀಸ್ನೆಲ್ಲ ಕಳಿಸ್ಬೋದಿತ್ತು ಅಂತ ಒಂದು ಅಷ್ಟೇನೆ. ಎಲ್ಲರಿಗೂ ಖುಷಿ ಆಗ್ತಿತ್ತೇನೋ ಅಂತ ಅಂದ್ಬಿಟ್ಟು. ಬಟ್ ಆದರೆ ತುಂಬ ಜನ ಪೊಲಿಟಿಷಿಯನ್ಸ್ನು ಇಷ್ಟಪಡ್ತಾರೆ. ನನಗೆ ಪೊಲಿಟಿಕ್ಸ್ ಎಲ್ಲ ನನಗೇನು ಇಷ್ಟ ಆಗಲ್ಲ. ನನಗೆ ತೀರಾ ಕಡಿಮೆ ಈ ಪೊಲಿಟಿಕ್ಸ್ ಎಲ್ಲ ನಾನು ತಲೆ ಕೆಡಿಸ್ಕೊಳ್ಳೋದು. ನಾನು ತೀರಾ ಕಡಿಮೆ ಅಂದರೆ ತೀರಾ ಕಡಿಮೆ, ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ. ಏನೋ ಅವ್ರ ಪಾಡು ಅವ್ರದ್ದು, ನಮ್ಮ ಪಾಡು ನಮ್ಮದು ಅಷ್ಟೇನೆ. ಬಟ್ ಆದರೆ ಇವ್ರನ್ನ ನೋಡಿ, ಸಿ ಎಮ್ ಅವ್ರನ್ನ ನೋಡಿ ಅಂತೂ ತುಂಬಾ ಖುಷಿ ಆಯಿತು. ಫಸ್ಟ್ ಟೈಮ್ ಏನಕ್ಕೆ ನಂಗೆ ಖುಷಿ ಆಯಿತು ಅಂತಲೂ ಹೇಳ್ಬಿಡ್ತೀನಿ. ಹೇಮಂತ್ ಅವ್ರಿಗೆ ಸಿ ಎಮ್ ಸಿದ್ದರಾಮಯ್ಯ ಅವರಂದರೆ ತುಂಬ ಇಷ್ಟ, ಬಿಗ್ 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 ಫ್ಯಾನ್ ಅಂತ ಹೇಳ್ಬೋದು. ಹಾಗಾಗಿ ಏನಂತ ವೈಬ್ ಇರುತ್ತೆ ಇವರು ನೋಡಿದಾಗ ಅನ್ನೋದನ್ನು ನಾನು ಫೀಲ್ ಮಾಡಬೇಕಾಗಿತ್ತು, ಹಾಗಾಗಿ ನೋಡಿದೆ. ಇಲ್ಲಿ ಹೊಸಬ್ರನ್ನ ನೋಡ್ತಿರ್ತೀರ, ಇವಳ ಹೆಸರು ರಮ್ಯಾ ಅಂತ ಹೇಳಿ, ನನ್ನ ಕ್ಲಾಸ್ಮೇಟು ಕೂಡ. ಸ್ಕೂಲು ಒನ್ ಟೂ ಇಯರ್ಸ್ ಏನೋ ಜೊತೆಲಿ ಓದ್ವಿ ಆ್ಯಂಡ್ ಟ್ಯೂಷನ್ಸ್ಗೆಲ್ಲ ಹೋಗ್ತಿದ್ವಿ ಆ್ಯಂಡ್ ತುಂಬ ಫ್ರೆಂಡ್ಸ್ ಆಗಿದ್ವಿ.
ಸ್ಟೈಲ್ ತೋರ್ಸಮ್ಮ, ತಲೆ ತುಂಬ ಬರೀ ಏರ್ ಪಿನ್ನು ಎಲ್ಲ.
ಆಮೇಲೆ ಆಮೇಲೆ ಏನೋ ದೊಡ್ಡವ್ರು ಆಗ್ತಾ ಆಗ್ತಾ ಅವರು ಬೇರೆ ಕಡೆ ಶಿಫ್ಟ್ ಆದರು, ಹಾಗಾಗಿ ಅಷ್ಟೇನು ಜೆಲ್ ಆಗಲಿಲ್ಲ.
ತಿರ್ಗು ಮುಂದಕ್ಕ ಹೋಗಿ, ಹಿಂದಕ್ಕ ಡ್ರೆಸ್ ತೋರ್ಸು.
ಸಿಕ್ಕಿದಾಗ ಮಾತ್ರ ತುಂಬ ಚೆನ್ನಾಗಿ ಮಾತಾಡ್ತೀವಿ.
ನಡಿಯು ಹಿಂದಕ್ಕೆ ನಡಿಯೇ.
ಆ್ಯಂಡ್ ನಮ್ಮ ಗಾಯನ ಡ್ಯಾನ್ಸಿಗೆ ಸೇರಿದ್ಲು, ಅವಳು ಕೂಡ ರೆಡಿ ಆಗಿದ್ಲು,
ಹಾ, ಸೂಪರ್ ಆಗಿದ್ಯಾ, ಹೋಗು.
ಒಂದು ಡ್ಯಾನ್ಸ್ ಆಡು ಹಂಗೆ.
ಚೆನ್ನಾಗಿ ಕಾಣಿಸ್ತಿದ್ಲು.
ಹ್ಞೂ,
ನಂಗೆ ತುಂಬ
ಹಾಂ, ಆಡು.
ಆಮೇಲೆ
ಖುಷಿ ಆಯಿತು ಇವಳನ್ನು ನೋಡಿ. ಎಷ್ಟು ಪುಟ್ಟ ಹುಡುಗಿಯಾಗಿ ಹುಟ್ಟಿದ್ದು, ಎಷ್ಟು ಬೇಗ ಬೇಗ ದೊಡ್ಡೋಳಾದ್ಲು, ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಆಗಿ ಆಡೋಕ್ಕೆ ಎಷ್ಟು ಚೆನ್ನಾಗಿ ರೆಡಿಯಾಗಿ ಕ್ಯೂಟಾಗಿ ತೋರಿಸಿದ್ಲು ನಮಗೆ.
ಆಡ, ಆಡ್ಕೊಂಡು ಹೋಗು ಹಂಗೆ ಹಂಗೆ ಆಡ್ಕೊಂಡು ಹೋಗು. ಹೆಂಗೆ ಹೆಂಗೆ ಸ್ಟಾರ್ಟ್ ಮಾಡು.
ಅಕ್ಕ ಹಿಂಗೆ ಹಾಗೆ ಹಾಡು ನಂಗೆ ಗೊತ್ತಾ, ಈ ಹಾಡು ಹಾಕು ನಾನು ಡ್ಯಾನ್ಸ್ ಮಾಡ್ತೀನಿ ಹಾಗೆ ಹಿಂಗೆ ಅಂತೆಲ್ಲ ಓವರಾಗಿ ಆಡ್ಕೊಂಡು ಆಡ್ತಿದ್ಲು.
ಏ, ಜಡೆ ಮುಟ್ಟಿದ್ರೆ ಬಿದ್ದು
ಅದೇ ಮಕ್ಕಳೇ ಓವರಾಗಿ ಆಡಿದ್ರೆ ನಮಗೇನು ಓವರ್ ಅನ್ಸಲ್ಲ, ಕ್ಯೂಟ್ ಅಂತ ಅನ್ಸುತ್ತೆ.
ಮರ್ತೋದ್ಲು.
ನಾವು ಓವರಾಗಿ ಆಡಿದ್ರೆ ಅದು ಒಂಥರ ಏನು ಕೋಪ ಬರುತ್ತಲ್ಲ.
ಹಾ,
ಎಷ್ಟು ಚೆನ್ನಾಗಿ ತೋರಿಸಿದ್ಲು. ನಮ್ಮ ಶುಕಿಗೂ ಕೂಡ ಡ್ಯಾನ್ಸ್ ಕಲಿಸ್ಬೇಕು, ನನಗಂತೂ ತುಂಬಾ ಆಸೆ ಇದೆ ಅವಳನ್ನ ಈ ಥರ ಎಲ್ಲ ನೋಡಬೇಕು ಅಂತ ಹೇಳಿ.
ಅಲ್ಲಿ ಹಾ ಮಾಡು.
ನಗಬೇಕು,
ಹ್ಮ್, ಹಂಗೆ ಹಿಂಗೆ ಅಂತೆಲ್ಲ ನಾಚ್ಕೊಂಡು ಅವಳಂತೂ ಫುಲ್ಲು ಖುಷಿ ಪಡ್ತಿದ್ಲು.
ಅಂತೆಲ್ಲ ಮಾಡೋದಲ್ಲ.
ನೀವು ನೋಡ್ಬೋದು ಎಷ್ಟು ಜನ ಪಾಪ ಆಚೆ ವೇಟ್ ಮಾಡ್ತಾಯಿದ್ರು. ಇದೊಂದೇ ಬೇಜಾರಾದಂಥ ವಿಷಯ, ಎಲ್ಲರೂ ಆಚೆ ವೇಟ್ ಮಾಡ್ತಿದ್ರು. ಬಟ್ ಆದರೆ ಯಾರನ್ನೂ ಒಳಗಡೆ ಬಿಟ್ಟಿಲ್ಲ. ಆಮೇಲೆ ನೋಡಿ ಹೆಂಗೆ ಜನ ಸಾಗರ ಜನ ಸಾಗರ ಸುತ್ತಮುತ್ತ ಊರಿನ ಜನಗಳೆಲ್ಲ ಬಂದಿದ್ದರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಇದೆಲ್ಲ ನೋಡೋಕ್ಕೆ. ರಾತ್ರಿ ತನಕ ಹನ್ನೊಂದು ಹನ್ನೆರಡು ಗಂಟೆ ಗಂಟನೂ ಜನ ಬರ್ತಾನೆ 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 ಇದ್ದರು. ನಾವು ಹೋಗೋಕ್ಕೆ ಆಗಲಿಲ್ಲ. ಸರಿ ಯಾವಾಗಲಾದರೂ ಹೋಗೋಣ ಅಂದ್ಬಿಟ್ಟು ನಾವು ಸುಮ್ಮನೆ ಆಗಿಬಿಟ್ವಿ. ಒಂದಷ್ಟು ಫೋಟೋಸ್ನ ಆ್ಯಡ್ ಮಾಡಿದ್ದೀನಿ. ನಮ್ಮ ತಾತ ಅಜ್ಜಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ರು. ಅವರು ಪೂಜೆಗೆ ಕೂತ್ಕೊಂಡಿದ್ರು. ನಾನು ವೀಡಿಯೋ ಕ್ಯಾಪ್ಚರ್ ಮಾಡೋಣ ಅಂತಂದರೆ ಅದು ಅನ್ಫಾರ್ಚುನೇಟ್ಲಿ ಆಗಲಿಲ್ಲ. ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ಮಿಸ್ ಮಾಡಿಬಿಟ್ಟೆ ನಾನು ಅದನ್ನು. ಆ್ಯಂಡ್ ಎಲ್ಲ ಗ್ರೂಪ್ ಫೋಟೋಸ್ ಎಲ್ಲ ತೆಗೆಸ್ಕೊತಾ ಇದ್ರು. ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ಡೇನ ಸ್ಪೆಂಡ್ ಮಾಡಿದ್ವಿ. ಆ್ಯಂಡ್ ಹೇಮಂತ್ ಅವ್ರು ಫೈನಲಿ ಬಂದರು, ಒಂದು ಫೋಟೋನ ಹಿಡಿಸ್ಕೊಂಡು ಮತ್ತು ಅವ್ರು ಹೊರ್ಟ್ಬಿಟ್ರು ಅವರು ಬಿಗ್ ಹೀರೋನ ನೋಡೋಕ್ಕೆ. ಆ್ಯಂಡ್ ಏನೋ ಅವ್ರಿಷ್ಟ, ಅವ್ರ ಟೈಮ್ ಎಂಜಾಯ್ ಮಾಡ್ಕೊಳ್ಲಿ ಅಂತ ನಾನು ಸುಮ್ಮನೆ ಆಗಿಬಿಟ್ಟೆ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then, take care, bye bye, lots of love.